ಇವತ್ತು ರೈತ ಕುಲಕ್ಕೆ, ರೈತರಿಗೆ ಅನ್ಯಾಯವಾಗಿದೆ. ರೈತ ಸಂಕಷ್ಟದಲ್ಲಿ ಬದುಕ್ತಾ ಇದ್ದಾನೆ, ಸಂಕಷ್ಟದಲ್ಲಿ ಬದುಕ್ತಾ ಇದ್ದಾನೆ. ಅದಕ್ಕಾಗಿ ವಿಶೇಷವಾಗಿ ಅವನಿಗೆ ನ್ಯಾಯ ಕೊಡಬೇಕು ಎಂಬ ಉದ್ದೇಶದಿಂದ ಇವತ್ತು ಆರು ಬೇಡಿಕೆಗಳನ್ನು ಮುಂದಿಟ್ಕೊಂಡು ಬಂದಿದೆ. ಬಹುಶಃ ಇದು ಅತಿವೃಷ್ಟಿ ಯಾವತ್ತೂ ಆಗಿಲ್ಲ, ಅನೇಕ ಸರಿಯಾಗಿದೆ. ಈಗ ತಾನು ಹೇಳಿದಲ್ಲ, ಮಡು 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 ಮಡಿವಾಳಪ್ಪಗೌಡರು ಮಡುಗೌಡರು ಎರಡು ಸಾವಿರ ಒಂಬತ್ತರಲ್ಲಿ ಆಯಿತು, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಆಯಿತು, ಎರಡು ಸಾವಿರ ಒಂಬತ್ತರಲ್ಲಿ ಅಂದೇ ನಮ್ಮ ಮುಖ್ಯಮಂತ್ರಿ ಯಾರಿದ್ರೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಇತ್ತು, ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ರು. ಅವತ್ತು ಬಿದ್ದ ಮನೆಗಳಿಗೆ ಎಷ್ಟು ಕೊಟ್ಟರು ಗೊತ್ತಿಲ್ಲ, ಸುಮಾರು ಬಿದ್ದ ಮನೆಗಳಿಗೆ ಒಂದು ಲಕ್ಷ ರೂಪಾಯಿ ಇರ್ಬೋದು ಅವತ್ತಿನ ಸರ್ಕಾರ. ಅವತ್ತಿನ ಬಜೆಟ್ ಎಷ್ಟಿತ್ತು? ಎರಡು ಲಕ್ಷ ಮೂವತ್ತೈದು ಸಾವಿರ ಕೋಟಿ ಬಜೆಟ್ ಇತ್ತು. ಇವತ್ತೆಷ್ಟಿದೆ? ನಾಲ್ಕು ಲಕ್ಷ ಎಂಬತ್ತು ಸಾವಿರ ಸಮೀಪ ಇವತ್ತು ಬಜೆಟ್ ಇವತ್ತು ಮಂಡನೆ ಮಾಡಿದ್ದಾರೆ. ಇಷ್ಟೆಲ್ಲ ಬಜೆಟ್ ಇದ್ರು ರೈತರಿಗೆ ಸರಿಯಾಗಿ ಪರಿಹಾರದಾನ ಕೊಡ್ತಾ ಇಲ್ಲ. ಮತ್ತೆ ನಾವೆಲ್ಲ ಅಧಿಕಾರ ವರ್ಗದವರು ಸರಿಯಾಗಿ ಸಮೀಕ್ಷೆ ಮಾಡ್ತಾ ಇಲ್ಲ. ಒಬ್ಬ ತಲಾಟಿ ಎರಡೆರಡು ಪಂಚಾಯತಿಗೆ ಕೊಟ್ಟರ, ಒಬ್ಬ ವಿಲೇಜ್ ಅಕೌಂಟೆಂಟ್ ತಲಾಟಿ, ಅವು ಎಲ್ಲ ಹೊಲಗಳಿಗೆ ಹೋಗಲಿಕ್ಕೆ ಸಾಧ್ಯ ಇದೆ ಇಲ್ಲ. ಇವತ್ತು ಸರಿಯಾಗಿ ಸಮೀಕ್ಷೆ ಆಗ್ತಾ ಇಲ್ಲ. ಇವತ್ತು ನಾನು ನೋಡಿದೆ, ಇವತ್ತು ಮಾಯಾ ಅವರಿಂದ ಮಾಹಿತಿ ತೆಗೆದುಕೊಂಡು ಬಂದೆ. ಮಾಹಿತಿ ತೆಗೆದುಕೊಂಡು ಬಂದಾಗ ನನಗೊಂದು ಮಾಹಿತಿ ಸಿಕ್ತು. ಅವ್ರು ಏನ್ ಹೇಳ್ತಾರೆ ಇವತ್ತು ಅವ್ರ ಅಂಕಿ ಸಂಖ್ಯೆ ಪ್ರಕಾರ ಮಾಹಿತಿ ಕೊಟ್ಟ ಪ್ರಕಾರ ಸಿಂದಗಿ ತಾಲೂಕಿನಲ್ಲಿ ತೊಗರಿ ಹದಿನಾರು ಸಾವಿರದ ಮುನ್ನೂರು ಹೆಕ್ಟೇರ್ ಇವತ್ತು ಬಿತ್ತನೆ ಆಗಿದೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಹತ್ತಿ ಮೂವತ್ತು ಸಾವಿರದ ಐನೂರು ಹೆಕ್ಟೇರ್ ಇವತ್ತು ಬಿತ್ತನೆ ಆಗಿದೆ ಅಂತ ಹತ್ತಿ ಹೇಳ್ತಾರೆ. ಮೆಕ್ಕೆಜೋಳ ಒಂದು ಸಾವಿರದ ಮುನ್ನೂರ ಐವತ್ತು ಹೆಕ್ಟೇರ್. ತೊಗರಿ, ಹತ್ತಿ, ಮೆಕ್ಕೆಜೋಳ ಕೂಡಿ ಎಲ್ಲ ಎಷ್ಟಾಯ್ತಪ್ಪ ಅಂದ್ರೆ ನಲವತ್ತೆಂಟು ಸಾವಿರ ಒಂದೂರ ಐವತ್ತು ಹೆಕ್ಟೇರ್ ಇವತ್ತು ಬಿತ್ತನೆ, ಮುಂಗಾರಿ ಬಿತ್ತನೆ ಆಗಿದೆ. ಅದರ ಜೊತೆಗೆ ಕಬ್ಬು ಒಂಬತ್ತು ಸಾವಿರ ಒಂದೂರ ಐವತ್ತು ಹೆಕ್ಟೇರ್ ಕಬ್ಬಿದೆ. ಒಟ್ಟು ಎಷ್ಟು ಹೆಕ್ಟೇರ್ಗಳಂದ್ರೆ ಐವತ್ತೇಳು ಸಾವಿರ ಮುನ್ನೂರು ಹೆಕ್ಟೇರ್ಗಳಲ್ಲಿ ಇವತ್ತು ಕಬ್ಬು ಕಬ್ಬು ಸಹಿತ ಮಾಡಿಕೊಂಡು ಮುಂಗಾರಿ ಬಿತ್ತನೆ ಆಗಿದೆ. ಐವತ್ತೇಳು ಸಾವಿರ ಮುನ್ನೂರು ಹೆಕ್ಟೇರ್ನಲ್ಲಿ ಕೇವಲ ನಾನು ಸಿಂದಗಿ ತಾಲೂಕಿನ ಹೇಳ್ತೇನೆ. ಇದರಲ್ಲಿ ಅವರು ಇಪ್ಪತ್ತು ನಾಲ್ಕು ಸಾವಿರ ಒಂದೂರ ಎಂಬತ್ತು ಹೆಕ್ಟೇರ್ ಎಂಬ ಒಂದೂರ ಎಂಬತ್ತಾರು ಹೆಕ್ಟೇರ್ ಹಾನಿ ಆಗಿದೆ ಅಂತ ತೋರಿಸ್ತಾರೆ. ಫಿಫ್ಟಿ ಪರ್ಸೆಂಟ್ ತೋರ್ಸತ್ತಾ ಇಲ್ಲ, ರೈತ ಇವತ್ತು ಕಷ್ಟದಲ್ಲಿದ್ದಾನೆ. ಇವತ್ತು ಒಂದು ಎಕರೆ ನೋಡ್ರಿ, ಹತ್ತಿ ಬಿತ್ತಿದ ಮೇಲೆ ಅವನು ಎಷ್ಟು ಇವತ್ತು ಹತ್ತಿ ಬೀಜದ್ದು ಇದ್ದಿದೆ, ಅದಕ್ಕೆ ಗೊಬ್ಬರ ಹಾಕಿದ್ದಾನೆ, ಅದಕ್ಕೆ ಔಷಧ ಸಿಂಪಡಣೆ ಮಾಡಿದ್ದಾನೆ, ಮಾಡಿ ಸುಮಾರು ಇವತ್ತು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾನೆ ಒಂದು ಎಕರೆಗೆ. ಇಂತಹ ಸಂದರ್ಭದಲ್ಲಿ ಹತ್ತಿ ಇವತ್ತು ನಶಿಸಿ ಹೋಗಿದೆ, ತೊಗರಿ ಹಾಳಾಗಿದೆ, ಇವತ್ತು ಉಳ್ಳಾಗಡ್ಡಿ ಹಾಳಾಗಿದೆ, ಕಬ್ಬು ಭಾಗಾಂಶ ಇವತ್ತು ಗಾಳಿಯಿಂದ ಬಿದ್ದಿದೆ, ಕೆಲವೊಂದು ಭೀಮಾನದಿ ದಂಡೆಯಲ್ಲಿ ಇವತ್ತು ಮುಳುಗಿವೆ. ಅದಕ್ಕಾಗಿ ಹೇಳ್ತೀವಿ, ಸರ್ವೆ ನಮ್ದು ತಪ್ಪಿದೆ, ಮಾಹಿತಿ ತಪ್ಪಿದೆ, ಸರ್ಕಾರಕ್ಕೆ ನಿಖರವಾಗಿ ನೀವು ಮಾಹಿತಿ ಕೊಡ್ತಾ ಇಲ್ಲ. ಸುಮಾರು ಎಂಬತ್ತು ಪರ್ಸೆಂಟ್ ಇವತ್ತು ಹಾನಿ ಆಗಿದೆ. ಅತಿವೃಷ್ಟಿ ಅಂದ್ರೆ ಏನು? ಏನು ಒಂದೇ ಭೀಮಾನದಿ ದಂಡಿಗೆ ಹಾನಿ, ಭೀಮಾನದಿ ನೆರೆಹಾವಳಿ ಬಂದಿರಬೇಕು, ನದಿ ಪಾತ್ರದಲ್ಲಿ ಒಂಥರ ಹಾನಿ ಆಗಿರ್ಬೇಕು. ಅತಿವೃಷ್ಟಿ ಅಂದ್ರೆ ಎಲ್ಲ ಪ್ರದೇಶಗಳಲ್ಲಿ ಮಳೆ ಬಿದ್ದಿರ್ತದೆ, ಎಲ್ಲ ಜಮೀನುಗಳಲ್ಲಿ ಮಳೆ ಬಿದ್ದು ಎಲ್ಲ ರೈತರಿಗೆ ಹಾನಿ ಆಗುತ್ತೆ. ಇದು ಅತಿವೃಷ್ಟಿಯ ಪರಿಣಾಮ. ಆಲ್ಮೇಲದಲ್ಲಿ ತೊಗರಿ ಆರು ಸಾವಿರದ ಅರವತ್ತೈದು ಹೆಕ್ಟೇರ್ ತೊಗರಿ ಬಿತ್ತನೆ ಆಗಿದೆ ಆಲ್ಮೇಲ್ ತಾಲೂಕಿನಲ್ಲಿ. ಹತ್ತಿ ಇಪ್ಪತ್ತೈದು ಸಾವಿರ ಹೆಕ್ಟೇರಲ್ಲಿ ಇದು ಹತ್ತಿ ಬಿತ್ತನೆ ಆಗಿದೆ ಆಲ್ಮೇಲ್ ತಾಲೂಕಿನಲ್ಲಿ. ಮೆಕ್ಕೆಜೋಳ ಎರಡ್ನೂರ ಎಂಬತ್ತೈದು ಹೆಕ್ಟೇರ್. ಇವತ್ತು ತೊಗರಿ, ಹತ್ತಿ, ಮೆಕ್ಕೆಜೋಳ ಕೂಡಿ ಮೂವತ್ತೊಂದು ಸಾವಿರ ಮುನ್ನೂರ ಐವತ್ತು ಹೆಕ್ಟೇರ್ ಇವತ್ತು ಆಲ್ಮೇಲ್ ತಾಲೂಕಿನಲ್ಲಿ ಬಿತ್ತನೆ ಆಗಿದೆ. ಕಬ್ಬು ಅಲ್ಲಿ ಎಷ್ಟಾಗಿದೆ? ಕಬ್ಬು ಜಾಸ್ತಿ ಇದೆ ಅಲ್ಲಿ, ಹನ್ನೆರಡು ಸಾವಿರ ಒಂಬೈನೂರು ಹೆಕ್ಟೇರ್ ಕಬ್ಬು ಆಲ್ಮೇಲ್ ತಾಲೂಕಿನಲ್ಲಿ ನಾಟಿಯಾಗಿದೆ. ಇದೆರಡೂ ಕೂಡಿದ್ರೆ ಎಷ್ಟಾದ್ರೆ ನಲವತ್ನಾಲ್ಕು ಸಾವಿರ ಎರಡ್ನೂರ ಐವತ್ತು ಹೆಕ್ಟೇರ್ನಲ್ಲಿ ಕಬ್ಬು ಸಹಿತ ಹಿಡ್ಕೊಂಡು ಬಿತ್ತನೆ ಆಗಿದೆ. ಅವರ ಹಾನಿ ಎಲ್ಲಿ ತೋರಿಸ್ತಾರೆ ಅಂದ್ರೆ ಮತ್ತೆ ಇಪ್ಪತ್ನಾಲ್ಕು ಸಾವಿರ ಒಂದೂರ ಮೂವತ್ತೊಂದು ಹೆಕ್ಟೇರ್ ಹಾನಿ ಆಗಿದೆ ಅಂತ ಹೇಳ್ತಾರೆ. ಬಹುಶಃ ಬಂಧುಗಳೇ, ಫಿಫ್ಟಿ ಪರ್ಸೆಂಟ್ ತೋರ್ತಾ ಇಲ್ಲ. ಪುಣ್ಯಾತ್ಮರೇ, ನೀವು ನಿಮಗೆ ನಿಮ್ಮಲ್ಲಿ ನಿಮ್ಮ ಬಕ್ಕಸ್ ಖಾಲಿ ಆಗಿದೆ ಅಂತ ಹೇಳ್ರಿ. ಸರ್ಕಾರದಲ್ಲಿ ಹಣ ಇಲ್ಲ, ಬಕ್ಕಸ್ ಖಾಲಿ ಆಗಿದೆ, ಅದಕ್ಕೆ ನಮ್ಮ ಮೇಲೆ ಒತ್ತಡ ಇದೆ, ಕಡಿಮೆ ತೋರಿಸುತ್ತಾ ಹೇಳ್ರಿ. ನಮಗೆ ಕೇಂದ್ರ ಸರ್ಕಾರ ಎಸ್ ಡಿ ಎಫ್ ಮತ್ತು N D R N D R F ನಲ್ಲಿ ಹಣ ಕೊಡ್ತದೆ. ನೀವು ನಿಖರವಾದ ಮಾಹಿತಿ ಕೊಡ್ತೀರಿ. ಎಂಬತ್ತು ಪರ್ಸೆಂಟ್ ಹಾನಿ ಅಂತ ಇದ್ದದ್ದು ಇದ್ದಂತ ಮಾಹಿತಿ ಕೊಡ್ರಿ. ಕೇಂದ್ರ ಸರ್ಕಾರ ಹಣ ಕೊಡ್ತೀನಿ, ಮಾಹಿತಿನೇ ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ರೆ ಮಾಹಿತಿ ಕೊಡ್ತಾ ಇಲ್ಲ ನಿಖರವಾಗಿ. ನಿಮ್ಮಲ್ಲಿ ಹಣ ಇಲ್ಲ ಅಂತ ಹೇಳ್ಬಿಡ್ರಿ, ಕೈ ಎತ್ತಿರಿ, ನಮ್ಮ ಸರ್ಕಾರ ಖಾಲಿ ಆಗಿದೆ, ಇವತ್ತು ನಮ್ಮಲ್ಲಿ ಹಣ ಇಲ್ಲ, ಅದಕ್ಕೆ ಕೇಂದ್ರ ಸರ್ಕಾರ ಕೊಡಬಹುದು ಒಂದು ಮಾತನ್ನು ಹೇಳಿ. ನಮ್ಮ ಕೇಂದ್ರ ಸಂಸದರು ಕೇಂದ್ರದ ಮೇಲೆ ಒತ್ತಡ ಹಾಕಿ ಕೇಂದ್ರದಿಂದ ಬಿಡುಗಡೆ ಮಾಡಿಸ್ತಾರ.